ನಡೀತು ಇಂದಿರಾ ಕ್ಯಾಂಟೀನು ಊಟನೂ ಮಾಡಿದ್ರಿ,
ಎಸ್ ಸರ್, ತಮ್ಮೆಲ್ಲರಿಗೆ ನಮಸ್ಕಾರ. ನನ್ನ ಜೊತೆಗೆ ನಮ್ಮ DCC ಅಧ್ಯಕ್ಷರು ಇದ್ದಾರೆ, ಮತ್ತು MLC madam ಅವರಿದ್ದಾರೆ, ಮತ್ತು ಕಮಿಷನರ್ ಅವ್ರ ಜೊತೆಗಿದ್ದಾರೆ, ಹಾಂ ಚೇರ್ಮನ್ ಇದ್ದಾರೆ. ಮತ್ತು ಇಲ್ಲಿ ಲಾಸ್ಟ್ ಟೈಮ್ ಕ್ಯಾಂಡಿಡೇಟ್ ಎಲೆಕ್ಷನ್ಗೆ ಫೈಟ್ ಮಾಡಿದ್ರು ಎಲ್ಲ ಜೊತೆಗೆ ಯೋಗೇಶ್ ಅವರು ಇದ್ದಾರೆ. ನಾನು ಯಾವಾಗಲೂ ರಿವ್ಯೂ ಮೀಟಿಂಗ್ಗಿಂತ ಮೊದಲು ಇಂದಿರಾ ಕ್ಯಾಂಟೀನ್ಗೆ ವಿಸಿಟ್ ಮಾಡ್ತೇನೆ. ಇವತ್ತು shivamoggaನಲ್ಲಿ DC ಆಫೀಸ್ನಲ್ಲಿ ರಿವ್ಯೂ ಮೀಟಿಂಗ್ ಇದೆ. ಜೊತೆಗೆ ಎಲ್ಲ MLA, ಎಲ್ಲ ಆಫೀಸರ್ಸ್, ಮುನ್ಸಿಪಾಲ್ಟೀಸ್, ಎಸ್ಪೆಷಲಿ ಮುನ್ಸಿಪಾಲ್ಟಿ ಬಗ್ಗೆ, ಮುನ್ಸಿಪಾಲ್ಟಿನಲ್ಲಿ ರೋಡ್, ಡ್ರೈನ್, ಲೈಟ್ ಆಗಲಿ, ಡ್ರೈನೇಜ್ ಆಗಲಿ, ಮತ್ತು ಇಂದಿರಾ ಕ್ಯಾಂಟೀನ್, ಎಸ್ಪೆಷಲಿ ಇಂದಿರಾ ಕ್ಯಾಂಟೀನ್ ಯಾಕಂದರೆ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರದ್ದು ಒಂದು ಒಳ್ಳೆ ಡ್ರೀಮ್ ಇದೆ. ಹಳೆ ಲಾಸ್ಟ್ ಯಾವಾಗ ಅವರು CM ಇದ್ದಾಗ 200 ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದರು. ಈಗ ಹೊಸ 200 ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ಆಲ್ರೆಡಿ ಸುಮಾರು ಕಡೆ ಕೆಲಸ ನಡೀಲತ್ತದೆ, ಸುಮಾರು ಕಡೆ ಓಪನಿಂಗ್ ಆಗಿದೆ. ಇದು ಒಂದು ಎಸ್ಪೆಷಲಿ ಬಡವರಿಗೆ, ಸ್ಟೂಡೆಂಟ್ಸ್ಗೆ, ರೈತರಿಗೆ ಇದು ಒಂದು 5 ರೂಪಾಯಿನಲ್ಲಿ ಒಂದು ನಾಷ್ಟ ಸಿಗಬೇಕಂದ್ರೂ ತುಂಬ ಕಷ್ಟ ಇದೆ. 10 ರೂಪಾಯಿನಲ್ಲಿ ಊಟ, ಸ್ವಂತ ನಾನೇ ಟೆಸ್ಟ್ ಮಾಡಿದ್ದೀನಿ, ಊಟ ಒಳ್ಳೇದು ಊಟ ಇದೆ, ಪರವಾಗಿಲ್ಲ. ಇನ್ನು ಸ್ವಲ್ಪ ಇಲ್ಲಿ ವಾಟರ್ ಸಿಸ್ಟಮ್ಗೆ ಫಿಲ್ಟರ್ ವಾಟರ್ ಇಲ್ಲ ಅಂತ ಇದೆ, ಫಿಲ್ಟರ್ ವಾಟರ್ ಅದು ಕೆಟ್ಟು ಹೋಗಿದೆ ಅಂತ ಹೇಳಿದ್ದಾರೆ. ನಾನು ಎಸ್ಪೆಷಲಿ ಯಾರು ಊಟ ಮಾಡ್ಲಿಕ್ಕೆ ಬರ್ತಾರೆ ಇಲ್ಲಿ ಸುಮಾರು ಕೂಲಿಯವರು ಡೈರೆಕ್ಟ್ ಇಂಟರಾಕ್ಷನ್ ಮಾಡಿದ್ದೇನೆ. ಇಲ್ಲ ಸರ್, ಒಳ್ಳೆ ಊಟ ಕೊಡ್ತಾರಂತ ಹೇಳಿದ್ದಾರೆ.
ಅಫಿಷಿಯಲ್ಸ್ ಬಂದಾಗ ಮಾತ್ರ ಈ ಥರ ಒಳ್ಳೆ ಊಟ ಬರುತ್ತೆ, ಬಾಕಿ ದಿನ ನಾರ್ಮಲ್ ಆಗಿರುತ್ತೆ, ಸಪ್ಪೆ ಊಟ ಇರುತ್ತೆ ಅನ್ನೋದು ಆರೋಪ ಇದೆ ಸರ್.
ಅದೇ
ಈಗ ಬೇರೆ ಹೋಟೆಲ್ ನೀವು ಬಂದಿದ್ದೀರಿ, ಬೇರೆ ಹೋಟೆಲಿಂದ ತರಿಸ್ತಾರೆ ಅನ್ನೋದು ಆರೋಪ ಇದೆ.
ಆ ಥರ ಹೌದು, ಅದೇ ಅದ್ರ ಬಗ್ಗೆ ಸ್ವಲ್ಪ ನನಗೆ ಏನೋ ಆ ಥರ ಮಾಹಿತಿ ಬಂದರೂ ನಾನು ಈಗ ರಿವ್ಯೂ ಮೀಟಿಂಗ್ ಮಾಡ್ಲತ್ತೇನೆ. ಈಗ ನಾವು ಮಿನಿಸ್ಟರ್ ಬಂದಾಗ ಮತ್ತು ಆಫೀಸರ್ಸ್, ಕಮಿಷನರ್ಸ್ ಬಂದಾಗ ಊಟ ಒಳ್ಳೆ ಕೊಡ್ತಾರೆ, ಆಮೇಲೆ ಒಳ್ಳೆ ಊಟ ಕೊಡಲ್ಲ ಅಂತ ತಮ್ಮ ಮಾಹಿತಿಲಿಂದ ಬಂದಿದೆ. ಮತ್ತು ಬೇರೆಯವರು ನಮಗೆ ಹೇಳಿದ್ದಾರೆ ಅದ್ರ ಬಗ್ಗೆ. ಆ ಥರ ಏನಿದ್ರು ರಿವ್ಯೂ ಮೀಟಿಂಗ್ನಲ್ಲಿ DC ಅವರು ಇರ್ತಾರೆ ಜೊತೆಗೆ. ಆ ಥರ ಮಾಡಿದ್ರು ಏನು ಟೆಂಡರ್ ಇದೆ ಅದು ಟರ್ಮಿನೇಟ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತಾರೆ. ಯಾಕಂದರೆ ಅಲ್ಲಿ ಅದು ಇದು ಲಿಸ್ಟ್ ಅವರು ಹಾಕಿಲ್ಲ, ದಿವಸ ಏನು ಕೊಡ್ತಾರೆ ಮೀನು, ಅದು ಮೀನು ಹಾಕಬೇಕು. ಇವತ್ತು ಒಳ್ಳೆ ತಾವು ಹೇಳಿದರೆ ಕರೆಕ್ಟ್ ಇರ್ಬೋದು, ಇವತ್ತು ಒಳ್ಳೆ ಟೇಸ್ಟ್ ಇತ್ತು, ಆದರೂ
ನಾವು ಕೇಳಿದಾಗ ಅನ್ನ ಸಾಂಬಾರು ಇದೆ ಅಂತಂದ್ರು. ಆಮೇಲೆ ನೋಡ್ರೆ ಚಪಾತಿ ಎಲ್ಲ ಬಂದಿದೆ.
ಚಪಾತಿ, ರೊಟ್ಟಿ ಎಲ್ಲ ಇದೆ. ಅದು ಎಲ್ಲ ಕೊಡಬೇಕಂತ ನಮ್ಮ ಹೊಸ ಆದೇಶನಲ್ಲಿ ಆಗಿದೆ. ಮೊದಲು ಲಾಸ್ಟ್ ಆದೇಶನಲ್ಲಿ ಇತ್ತು, ಆ ಥರ ಇದ್ದಿಲ್ಲ. ಹೊಸ ಆದೇಶನಲ್ಲಿ ರೊಟ್ಟಿ, ಚಪಾತಿ ಎಲ್ಲ ಕೊಡಬೇಕಂತ.
ನೀವು ಬರೋ 2 ನಿಮಿಷ ಮುಂಚೆ ಬಂತು ಸರ್ ಅದು.
ಅದೇ ಅದ್ರ ಬಗ್ಗೆ ನಾನು ಈಗ ಮೀಟಿಂಗ್ ಮಾಡ್ತೇನೆ. ರಿವ್ಯೂ ಮೀಟಿಂಗ್ನಲ್ಲಿ ಇಲ್ಲಿ ಯಾರು ರೆಸ್ಪಾನ್ಸಿಬಿಲಿಟಿ ಇದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ಲಿ ಮಾತಾಡ್ತೇನೆ.
ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಬಗ್ಗೆ ಏನು?
ಈಗ ಮೋಸ್ಟ್ಲಿ ಈಗ ಅಸೆಂಬ್ಲಿ ಇದೆ 9ರಿಂದ. ಅಸೆಂಬ್ಲಿನಲ್ಲಿ ಅಲ್ಲಿ ತೀರ್ಮಾನ ಆಗ್ತದೆ, ಅದು 100% ಆಗ್ತದೆ ಚುನಾವಣೆ.
ಈಗ ಇದು ವಾರ್ಡ್ಗಳಿಗೆ ಮತ್ತೆ ಇದು ಮಾಡಬೇಕಾಗಿತ್ತು, ಫಿಕ್ಸ್ ಮಾಡಬೇಕಾಗಿತ್ತು.
ಅದೇ ಈಗ 9ರಿಂದ ಅಸೆಂಬ್ಲಿ ಇದೆಯಲ್ಲ, ಅದರಲ್ಲಿ ಮೋಸ್ಟ್ಲಿ 99 ಪಡೆ 100% ಚರ್ಚೆ ಆಗಿ ಅದು ಫೈನಲೈಸ್ ಆಗ್ತದೆ.
ನಾಳೆ ವಕ್ಫ್ ಕಾಯ್ದೆ ತಿದ್ದುಪಡಿ ಇದೆ ಸರ್ ಸಂಸತ್ತಲ್ಲಿ.
ಅದೇ ವಕ್ಫ್ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ಅದು BJP ಅವರು ಪರ್ಟಿಕ್ಯುಲರಿ ಬೇಕಾಗಿ ಈ ಥರ ಮಾಡ್ಲತ್ತಾರೆ. ವಕ್ಫ್ ಬೋರ್ಡ್ನಲ್ಲಿ ವಕ್ಫ್ ಅಂದರು ನಮ್ಮ ಕಮ್ಯುನಿಟಿನಲ್ಲಿ ಯಾರಿಗೆ ಮಕ್ಕಳು ಇಲ್ಲ, ಯಾರು ತುಂಬ ದೊಡ್ಡ ಅವರಿಗೆ ಒಂದು ದಾನ ಕೊಡ್ತಾರೆ. ಆ ವಕ್ಫ್ನಲ್ಲಿ ಯಾರು ಈಗ ನೀವು ದಾನ ಕೊಟ್ಟರು ಯಾರೋ ಒಬ್ಬರು ರೆಸ್ಪಾನ್ಸಿಬಿಲಿಟಿ ಇರಬೇಕಿಲ್ಲ, ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ನೀವು ದಾನ ಕೊಟ್ಟರು ಅಲ್ಲಿ ಒಂದು ರಿಕಾರ್ಡ್ ಇರಬೇಕು ಅಂತ ವಕ್ಫ್ ಬೋರ್ಡ್ ಮಾಡಿದ್ದಾರೆ. ಆ ವಕ್ಫ್ ಬೋರ್ಡ್ನಲ್ಲಿ 99% ನಮ್ಮ ಕಮ್ಯುನಿಟಿಯವರಿದ್ದಾರೆ. ನಮ್ಮ ಕಮ್ಯುನಿಟಿಯವರೇ ಯಾರಿಗೆ ಮಕ್ಕಳಿಲ್ಲ, ಯಾರ ಹತ್ರ ತುಂಬ ದುಡ್ದಿದೆ, ಅವರೆಲ್ಲರೂ ದಾನ ಮಾಡ್ತಾರೆ. ಅದು ರಿಕಾರ್ಡ್ಲಿಂದ ಇಟ್ಕೊಂಡು ಮತ್ತೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. shivamogga ದು ನನಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ. ಈಗ ಎಕ್ಸಾಂಪಲ್ ನಾನು ಬೀದರ್ ಕ್ಷೇತ್ರದಿಂದ ಬರ್ತೇನೆ. ನಮ್ಮ ಬೀದರ್ ಕ್ಷೇತ್ರದಲ್ಲಿ 400 ಎಕರೆ ವಕ್ಫ್ ಬೋರ್ಡ್ದು ಜಮೀನಿತ್ತು 60-70 ವರ್ಷದಿಂದ. ಈಗ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ಒಂದು 10 ಎಕರೆ ಇಲ್ಲ, ಬಟ್ ವಕ್ಫ್ ಗೆಜೆಟ್ನಲ್ಲಿ 400 ಅಂತ ಇದೆ. ಅದೇ ತಪ್ಪಾಗಿದೆ.
ನಾಳೆ ಸಂಸತ್ತಲ್ಲಿ ಚರ್ಚೆಗೆ ಬರ್ತಾ ಇದೆ.
ಈಗ ಎಲ್ಲರೂ ನಮ್ಮ ಕಾಂಗ್ರೆಸ್ ಪಾರ್ಟಿಲಿಂದ ಆಗಲಿ, ಸುಮಾರು ಚಂದ್ರಬಾಬು ನಾಯ್ಡು, ನಿತೀಶ್ ಅವರು ಎಲ್ಲರೂ ಅವ್ರದಿಗೆ ಅಬ್ಜೆಕ್ಷನ್ ಮಾಡ್ತಾರಂತ ಹೇಳಿದ್ದಾರೆ. ಅದು ಮಾಹಿತಿ ತಪ್ಪು ಹೋಗಿದೆ. BJP ಅವರಿಗೆ ಪಾರ್ಲಿಮೆಂಟ್ನಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಯಾರೇ ಆಗಲಿ ಅದು ವಕ್ಫ್ ಬೋರ್ಡ್ ಬಗ್ಗೆ ಮಾಹಿತಿ ತಪ್ಪು ಹೋಗಿ ಆ ಥರ ಇವರು ಮಾಡ್ಲತ್ತಾರ. ಈ ಅದರ್ವೈಸ್ ಇವ್ರಿಗೆ ಏನು ಇಶ್ಯೂ ಇಲ್ಲ ಆ ಥರ. ಎಸ್ಪೆಷಲಿ ಮೈನಾರಿಟೀಸ್ನಲ್ಲಿ ಈ ಥರ ಇಶ್ಯೂ, ಒಂದು ಸಲ ಹಿಜಾಬ್ದು, ಒಂದು ಸಲ ವಕ್ಫ್ದು, ಆ ಥರ ಯಾವಾಗಲೂ ಪಬ್ಲಿಕ್ದು ಮೈಂಡ್ ಡೈವರ್ಟ್ ಮಾಡಲಿಕ್ಕೆ, ಡಿಸ್ಟರ್ಬೆನ್ಸ್ ಮಾಡಲಿಕ್ಕೆ ಈ ಥರ ಮಾಡ್ಲತ್ತಾರ. ಈಗ 2 ಎಲೆಕ್ಷನ್ ಇತ್ತು ಮಹಾರಾಷ್ಟ್ರ ಎಲ್ಲ ಮಾಡಿ, ಮತ್ತು ಮುಂದೆ ದೆಹಲಿ ಎಲೆಕ್ಷನ್, ಬಿಹಾರ್ ಎಲೆಕ್ಷನ್ ಇದೆ, ಏನೋ ಅವ್ರಿಗೆ ಇಶ್ಯೂ ಬೇಕು. ಅದಕ್ಕಿಂತ ಮೊದಲು ರಾಮ ಮಂದಿರದ್ದು ಇತ್ತು, ಈಗ ಅದು ಎಲ್ಲ ಕ್ಲೋಸ್ ಆಗಿದೆ. ಈಗ ಹೊಸ ವಕ್ಫ್ ಬೋರ್ಡ್ ಅಂತ ತಮ್ಮೆಲ್ಲರಿಗೆ, ಎಸ್ಪೆಷಲಿ ತಮ್ಮೆಲ್ಲರಿಗೆ ಮಾಹಿತಿ ಇದೆ. ವಕ್ಫ್ ಬೋರ್ಡ್ ಅಂದರೆ ಏನು? ನಮ್ಮ ಕಮ್ಯುನಿಟಿಯವರೇ ದಾನ ಕೊಟ್ಟಿದ್ದಾರೆ. ಆ ದಾನನಲ್ಲಿ ಯಾರೋ ವಕ್ಫ್ ಬೋರ್ಡವರು ಮಾನಿಟರಿಂಗ್ ಮಾಡ್ತಾರೆ, ಕರೆಕ್ಟ್ ಇದೆ ಇಲ್ಲ ಅಂತ. ಅದ್ರ ಸಲುವಾಗಿ ಇದು ಇದು ರಾಂಗ್ ಇಶ್ಯೂ ಇದೆ 100%. ನಾಳೆ ಬಿಲ್ ಬರಬಾರ್ದು ಅಂತ ನಂದು, ಪಾಸ್ ಆಗಲ್ಲ ಅಂತ ನಂದು ವಿಶ್ವಾಸ.